ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ.
ನಾನು 625ಕ್ಕೆ 605 ಅಂಕಗಳನ್ನು ಪಡೆದು ಶಾಲೆಗೆ ಪ್ರಥಮ ಸ್ಥಾನವನ್ನು ಪಡೆದಿರುತ್ತೇನೆ.
ನಮ್ಮ ಹೆಡಿಯಾಲ ಪ್ರೌಢಶಾಲೆಯ ಇಬ್ಬರು ವಿದ್ಯಾರ್ಥಿಗಳು ಅತ್ಯುತ್ತಮ ಅಂಕಗಳನ್ನು ಪಡೆದಿದ್ದಾರೆ. ಕುಮಾರಿ ಸಿಂಚನ 605 ಅಂಕಗಳು, ಹಾಗೆ ಆಕಾಶ್ 604 ಅಂಕಗಳನ್ನು ಪಡೆದು ಪ್ರಪ್ರಥಮ ಬಾರಿಗೆ 600 ಅಂಕಗಳನ್ನು ತೆಗೆದಿರ್ತಕ್ಕಂಥದ್ದು ಇಡೀ ಶಾಲೆ ಇತಿಹಾಸದಲ್ಲಿ ಇದೇ ಮೊದಲು. ಹಾಗೂ ನಾನು ವಿಜ್ಞಾನ ವಿಷಯದ ಶಿಕ್ಷಕನಾಗಿ ಸುಮಾರು 19 ವಿದ್ಯಾರ್ಥಿಗಳು 90ಕ್ಕಿಂತಲೂ ಹೆಚ್ಚಿನ ಅಂಕಗಳನ್ನು ಪಡೆದಿದ್ದಾರೆ. 18 ವಿದ್ಯಾರ್ಥಿಗಳು 80ಕ್ಕಿಂತಲೂ ಹೆಚ್ಚಿನ ಅಂಕಗಳನ್ನು ಪಡೆದಿದ್ದಾರೆ. ಒಟ್ಟಾರೆಯಾಗಿ ಶೇಕಡ 96ರಷ್ಟು ಫಲಿತಾಂಶವನ್ನು ವಿಜ್ಞಾನ ವಿಷಯದಲ್ಲಿ ಪಡೆದಿದ್ದೀನಿ. ವಿದ್ಯಾರ್ಥಿಗಳು ತುಂಬ ಶ್ರಮಪಟ್ಟು ಓದ್ತಾ ಇದ್ದರು. ನಮ್ಮ ಎಲ್ಲ ಶಿಕ್ಷಕರು ಕೂಡ ಎಲ್ಲ ರೀತಿಯ ಮಾರ್ಗದರ್ಶನವನ್ನು ನೀಡ್ತಾ ಇದ್ದರು. ಆಕಾಶ್ ಎಂಬುವ ವಿದ್ಯಾರ್ಥಿ ಕಾಡಂಚಿನ ಗ್ರಾಮದಿಂದ ಬರ್ತಾ ಇದ್ದ. ಕಾಡು ಪ್ರಾಣಿಗಳ ಕಾಟನೂ ಕೂಡ ತುಂಬಾ ಇದೆ ಈ ಭಾಗದಲ್ಲಿ. ಆದ್ದರಿಂದ ಅಷ್ಟೆಲ್ಲ ಕಷ್ಟಗಳಿದ್ದರೂ ಕೂಡ ಮಕ್ಕಳು ರಜಾ ಅವಧಿಯಲ್ಲೂ ಕೂಡ, ಈವನ್ ಭಾನುವಾರ ಇರ್ಬೋದು, ಹಬ್ಬದ ದಿನ ಇರ್ಬೋದು, ಎಲ್ಲ ದಿನಗಳು ಕೂಡ ಬಂದು ಪಾಠ ಪ್ರವಚನಗಳಲ್ಲಿ ಭಾಗಿಯಾಗೋದ್ರಿಂದ ಈ ಸಾಧನೆ ಮಾಡಲಿಕ್ಕೆ ಅವಕಾಶ ಆಯಿತು. ಎಲ್ಲರಿಗೂ ಕೂಡ, ಉತ್ತೀರ್ಣರಾದ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ.
ನಮಸ್ಕಾರ. ನಾನು ಯಡಿಯಾಲ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಪ್ರೌಢಶಾಲಾ ವಿಭಾಗ ಇಲ್ಲಿ ಪ್ರಭಾರ ಮುಖ್ಯ ಶಿಕ್ಷಕರಾಗಿ ಕರ್ತವ್ಯ ನಿರ್ವಹಿಸುತ್ತಿದ್ದು, ನಮ್ಮ ಶಾಲೆಯಲ್ಲಿ 66 ವಿದ್ಯಾರ್ಥಿಗಳು SSLC ಪರೀಕ್ಷೆಯನ್ನು ಬರೆದು ಅದರಲ್ಲಿ 61 ಮಕ್ಕಳು ಪಾಸಾಗಿದ್ದಾರೆ. ಅದರಲ್ಲಿ 15 ಮಕ್ಕಳು ಡಿಸ್ಟಿಂಕ್ಷನ್ ಅಂಕಗಳನ್ನು ತೆಗೆದಿದ್ದಾರೆ. ಹಾಗೆ ಉಳಿದ ಮಕ್ಕಳು ಪ್ರಥಮ ದರ್ಜೆಯಲ್ಲಿ ಉತ್ತೀರ್ಣರಾಗಿರುತ್ತಾರೆ. ಹಾಗೆ ನಮ್ಮ ವಿದ್ಯಾರ್ಥಿಗಳಾದಂಥ ಆಕಾಶ್ ಮತ್ತು ಸಿಂಚನ ಇಬ್ಬರೂ ಕೂಡ 600ಕ್ಕೂ ಹೆಚ್ಚು ಅಂಕಗಳನ್ನು, ಅಂದರೆ 605 ಸಿಂಚನ ತೆಗೆದಿದ್ದಾಳೆ, ಹಾಗೆ 604 ಆಕಾಶ್ ತೆಗೆದಿದ್ದಾರೆ. ನಾವು ಕೂಡ ಈ ಮಕ್ಕಳಿಗೆ ಮನೆ ಮನೆಗೆ ಭೇಟಿ ಕೊಡ್ತಿದ್ವಿ. ಹಾಗೆ ಅವರ ಪೋಷಕರ ಗಮನವನ್ನು ಮಕ್ಕಳ ಕಡೆ ಹರಿಸ್ಬೇಕು ಅಂತೇಳಿ ತಿಳಿಸ್ತಿದ್ವಿ. ಹಾಗೆ ವಿದ್ಯಾರ್ಥಿಗಳಿಗೆ ಎಲ್ಲರಿಗೂ ಕೂಡ ವಿಶೇಷ ತರಗತಿಗಳು ಮತ್ತು ಅವರಿಗೆ ಗುಂಪು ಅಧ್ಯಯನ, ರಸಪ್ರಶ್ನೆ ಕಾರ್ಯಕ್ರಮಗಳು ಮತ್ತು ಮಕ್ಕಳಿಗೆ ಪ್ರೋತ್ಸಾಹದಾಯಕವಾದ ಮಾತುಗಳು ಮತ್ತು ಇವುಗಳನ್ನೆಲ್ಲ ನೀಡುವುದರ ಮೂಲಕ ಅವರಿಗೆ ಓದೋದಕ್ಕೆ ಹೆಚ್ಚು ಪ್ರೇರೇಪಣೆಯನ್ನು ನೀಡಿದ್ವಿ. ಈ ಕಾರಣದಿಂದ ಇದರಲ್ಲಿ ಶಿಕ್ಷಕರು ಪರಿಶ್ರಮ ಸಾಕಷ್ಟಿದೆ. ಯಾಕೆಂದರೆ ಇಲ್ಲಿ ಎಲ್ಲ ಶಿಕ್ಷಕರುಗಳು ಬಹಳ ದೂರದಿಂದ ಬಂದರೂ ಕೂಡ ನಾವು ಮಾಡಲೇಬೇಕು ಅನ್ನುವ ಮನೋಭಾವ ಹೊಂದಿದ್ದಾರೆ. ತಮ್ಮ ಅರ್ಪಣಾ ಮನೋಭಾವದ ಸೇವೆಯಿಂದ ಎಲ್ಲರೂ ಕೂಡ ಈ ಒಂದು ಉತ್ತಮ ಫಲಿತಾಂಶ, ಅಂದರೆ 92.42 ಫಲಿತಾಂಶ ತರಲು ಎಲ್ಲ ಶಿಕ್ಷಕರು ಕೂಡ ಕಾರಣಕರ್ತರಾಗಿದ್ದಾರೆ. ಹಾಗೆ ಊರಿನ ಗಣ್ಯರು ಎಲ್ಲರೂ ಸಹಕಾರ ನೀಡಿದ್ದಾರೆ. ಊರಿನ ಪ್ರತಿಯೊಬ್ಬ ವಿದ್ಯಾರ್ಥಿಗಳ ಪೋಷಕರು ಕೂಡ ಈ ಒಂದು ಫಲಿತಾಂಶದಲ್ಲಿ ಭಾಗಿಯಾಗಿದ್ದಾರೆ ಎಂದು ನಾನು ಭಾವಿಸ್ತಿದ್ದೇನೆ. ಇದೇ ರೀತಿಯ ಸಹಕಾರ, ಮಾರ್ಗದರ್ಶನ, ಸಲಹೆ, ಸೂಚನೆಗಳನ್ನು ಎಲ್ಲರೂ ನೀಡಬೇಕಾಗಿ ನಾನು ಕೇಳ್ಕೊಳ್ತಿದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.
ಅಭಿನಂದನೆ ಅಭಿನಂದನೆ ಸಲ್ಲಿಸಿ.
ಹಾಗೆ ನಮ್ಮ ಇಬ್ಬರು ವಿದ್ಯಾರ್ಥಿಗಳು, ಸಿಂಚನ 605 ತೆಗೆದಿದ್ದಾಳೆ, ಹಾಗೆಯೇ ಆಕಾಶ್ 604 ಅಂಕಗಳನ್ನು ತಗೊಂಡಿದ್ದಾರೆ. ಇವರಿಬ್ಬರಿಗೂ ಕೂಡ ಶಾಲೆಯ ನನ್ನ ಕಡೆಯಿಂದ ಹಾಗೂ ನಮ್ಮ ಸಹೋದ್ಯೋಗಿ ಮಿತ್ರರ ಕಡೆಯಿಂದ ಹೃತ್ಪೂರ್ವಕ ಧನ್ಯವಾದಗಳು ಹಾಗೂ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ ಸರ್.